ದೇವೇಂದ್ರ, ಈ ಸುರದೇವತೆ ಸಾಕಾಗುವುದಿಲ್ಲ. ಅದಕ್ಕಾಗಿ ಇನ್ನೊಂದು ಬಾಟ್ಲಿ ಸುರದೇವಿಯನ್ನು ಕೊಡು ಮಿತ್ರ.
ಕೊಡುತ್ತೇನೆ ಶಂಕರ್ ಸುರದೇವತೆಯನ್ನು. ಆದರೆ ನಿನ್ನಲ್ಲಿ ಒಂದು ಮಹತ್ವದ ಕಾರ್ಯ ಸಾಧನೆ ಮಾಡಬೇಕಿತ್ತು.
ಅದು ಯಾವ ಕೆಲಸ ನನ್ನಿಂದಾಗಬೇಕು ದೇವೇಂದ್ರ, ಹೇಳು. ಕ್ಷಣಾರ್ಧದಲ್ಲೇ ಮಾಡಿ ಮುಗಿಸುತ್ತೇನೆ.
ಶಂಕರ್, ತೆಗೆದುಕೋ ಈ ಸುರದೇವತೆಯನ್ನು. ಸೇವಿಸು. ಕುಡಿದ ಮೇಲೆ ಹೇಳುವೆ ಆ ಕಾರ್ಯದ ಸಾಧನೆಯನ್ನು.
ದೇವೇಂದ್ರ, ನೀನು ನನ್ನ ಪಾಲಿನ ದೇವರು. ಈ ಸುರದೇವತೆ ದೇಹದಲ್ಲಿ ಹೋದರೆ ಮುಗಿಯಿತು. ನಾನಾವ ಕೆಲಸ ಮಾಡಬೇಕು? ಈ ಕುಡುಕ ಶಂಕರ ಹನುಮಂತನಂತೆ ಬೆಟ್ಟ ಹೊತ್ತು ತರಬೇಕು, ಇಲ್ಲ ಕೃಷ್ಣನಂತೆ ಶಮಂತಕ ಮಣಿ ತರಬೇಕು. ನಾನು ಯಾವ ಕೆಲಸ ಮಾಡಬೇಕು ಬೇಗ ಹೇಳು.
ನೋಡು ಶಂಕರ್, ಆ ಧರ್ಮಣ್ಣನ ಮನೆಯಲ್ಲಿರುವ
ಸಾಕು ತಂಗಿ ಸೀತಾ,
ಅವಳೇ ಸೀತಾ. ಅಂದು ನನ್ನ ಕಣ್ಣಿಗೆ ಕೈ ಹೊಡೆದವಳನ್ನು ಇಂದು ನಾನು ಕಾಗೆ ಮುಟ್ಟಿದ ಮಡಿಕೆಯನ್ನಾಗಿ ಮಾಡಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಅದಕ್ಕಾಗಿ ಅವಳನ್ನು ನೀನು ಹೊತ್ತುಕೊಂಡು ಆ ನನ್ನ ತೋಟದ ಮನೆಗೆ ತಂದರೆ ನೀನೇ ನನ್ನ ನಿಜವಾದ ಮಿತ್ರನೆಂದು ಭಾವಿಸುತ್ತೇನೆ.
ದೇವೇಂದ್ರ, ಈ ಸಣ್ಣ ಕೆಲಸವನ್ನು ಈ ಶಂಕರ್ ಲಟ್ಗಿ ಹೊಡೆಯುವಷ್ಟರಲ್ಲಿ ಮಾಡಿ ಮುಗಿಸುತ್ತಾನೆ. ಇನ್ನೊಂದು ಬಾಟಲಿ ಕೊಟ್ಟರೆ ಮಾತ್ರ.
ತೆಗೆದುಕೋ ಶಂಕರ್. ಶಂಕರ್, ಆ ಸೀತೆಯನ್ನು ರಾಮನು ಹೊತ್ತೊಯ್ದಂತೆ ಇಂದು ಈ ಸೀತೆಯನ್ನು ಆ ನನ್ನ ತೋಟದ ಮನೆಗೆ ನೀನು ತಂದರೆ ನೀನೇ ನನ್ನ ನಿಜವಾದ ಬೆಸ್ಟ್ ಫ್ರೆಂಡ್ ಎಂದು ವಿಚಾರಿಸುತ್ತೇನೆ.
ಬೆಸ್ಟ್ ಫ್ರೆಂಡ್ ದೇವೇಂದ್ರ, ಆ ಧರ್ಮಣ್ಣನ ತಂಗಿ ಸೀತಾ ಬಣ್ಣದ ಚಿಟ್ಟೆಯನ್ನು ಹೊತ್ತುಕೊಂಡು ಬರುತ್ತೇನೆ. ಇನ್ನೊಂದು ಬಾಟಲಿ ಕೊಟ್ಟರೆ ಮಾತ್ರ.
ತೆಗೆದುಕೋ ಶಂಕರ್.
ಬರುತ್ತೇನೆ, ಬಾಯ್.
ಹೋಗು ಶಂಕರ್, ಹೋಗು. ನನ್ನಿಂದಲೇ ನೀನು ಕುಡುಕನಾಗಿ ಬೀದಿ ಬೀದಿ ತಿರುಗುವ ಭಿಕ್ಷಕ. ಮಾಂಸದ ಚೂರುಗಳು ಚೆಲ್ಲಿದರೆ ಸಾಕು, ತನ್ನ ಅರಿವಿಲ್ಲದೆ ಒಡೆಯನ ಮನೆ ಕಾಯುವ ಶ್ವಾನದ ನಾಯಿ ನೀನು. ಹಿಂದೆ ಆ ಸೀತಳನ್ನು ನನ್ನ ತೋಟದ ಮನೆಯಲ್ಲಿ ಸೀಲಗೈದು ಈ ಅಪರಾಧವನ್ನು ಈ ಕುಡುಕನ ಮೇಲೆ ಬರುವಂತೆ ನಟಿಸಿ ನಾನು ಕಡೆಗಾಗಿ ಕೇಕೆ ಹಾಕಿ ನಗುವೆ ನನ್ನ ಕುತಂತ್ರ ಬುದ್ಧಿಯಿಂದ. ಹೇಗಿದೆ ಈ ದೇವೇಂದ್ರನ ಕಪಟ ನಾಟಕದ ಕಾರಸ್ಥನ? <laughs>